ಆದರೆ ಅಮೇರಿಕಾ ಅಮೇರಿಕಾ ಇಂಟ್ರೆಸ್ಟ್ ಏನು ಅಂದರೆ, ಯಾವುದೇ ದೇಶ, ಜಗತ್ತಿನ ಯಾವುದೇ ಭಾಗದಲ್ಲಿ ಯಾವುದೇ ಒಂದು ಸಣ್ಣ ಪ್ರಮಾಣದ ಘರ್ಷಣೆ ಆದರೂ ಕೂಡ ಅಮೇರಿಕಾ ಟಕ್ಕಂತ ಅಲ್ಲಿ ಬಂದು ನಿಲ್ಲುತ್ತೆ.
ಹ್ಞೂ ಹ್ಞೂ
ಸೊ ಈವರೆಗೆ ಹೇಳ್ತಾ ಇರೋದು ನಾನು ಶಾಂತಿ ಮಾತುಕತೆ ಮಾಡ್ತಾ ಇದ್ದೀನಿ, ಐದು ಆರು ರೌಂಡ್ಸ್ ಆಫ್ ಮಾತುಕತೆ ನಡೀತಾ ಇದೆ ಅಂತ ಹೇಳ್ತೇವೆ. ಸಿಕ್ಸ್ಟಿ ಡೇಸ್ ಟೈಮ್ ಕೊಡ್ತಾರೆ. ಅವ್ರದ್ದೇ ಇಂಟೆಲಿಜೆನ್ಸ್ ಚೀಫ್ ಹೇಳ್ತಾರೆ ಅದು ಇನ್ನೂ ಅವರು ನ್ಯೂಕ್ಲಿಯರ್ ಹೊಂದಿಲ್ಲ, ಒಂದು ಹಂತದಲ್ಲಿದ್ದಾರೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸಡನ್ನಾಗಿ ಮತ್ತೆ ಇರಾನ್ ಇದ್ರ ಮೇಲೆ ಅಟ್ಯಾಕ್ ಮಾಡುತ್ತೆ ಅಮೇರಿಕಾ.
ಕರೆಕ್ಟು
ಈಗ ಮತ್ತೆ ಈಗ ಕದನ ವಿರಾಮ ಘೋಷಣೆ ಆಗಿದೆ ಅಂತ ಹೇಳ್ತೀವಿ.
ಬರುತ್ತೆ.
So why this America is playing this kind of?
America ಎಲ್ಲೇ ಇದಾದರೂ ಅವ್ರು ಹೋಗಲ್ಲ. ಈಗ ಆಫ್ರಿಕಾದಲ್ಲಿ ಎಷ್ಟು ನಡೀತಾ ಇದೆ, ಓಕೆ, ಸುಡಾನಲ್ಲಿ ನಡೀತಾ ಇದೆ, ಬೇರೆ ಬೇರೆ ದೇಶಗಳಲ್ಲಿ.
ಹ್ಞೂ
ಏನು ಅಂದರೆ ಅದು ಟಿ ವಿನಲ್ಲಿ ತೋರಿಸೋದು ನಿಲ್ಲಿಸ್ಬಿಟ್ಟಿದ್ದಾರೆ. ಅದರಿಂದ ನಮ್ಗೆ ಯಾರೂ ಅಲ್ಲಿ ಯುದ್ಧ ನಡೀತಾ ಇದೆ, ಅಲ್ಲಿ ಜನ ಸಾಯ್ತಾ ಇದ್ದಾರೆ, ಜನ ತೊಂದರೆ ಆಗ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ.
ಹೌದು ಹೌದು
ಬಟ್ ಇಲ್ಲಿ ಒಂದು ನಿಮ್ಗೆ ಒಂದು ತಿಳ್ಕೊಬೇಕು ಅಂದರೆ, ಇಸ್ರೇಲ್ ಮತ್ತು ಅಮೇರಿಕಾ ರಿಲೇಷನ್ಶಿಪ್ಪು ಪ್ರಾಬಬ್ಲಿ ಒಂಥರ ಪ್ರಪಂಚದಲ್ಲೇ ಅಷ್ಟು ಕ್ಲೋಸ್ ಆಗಿರೋ ರಿಲೇಷನ್ಶಿಪ್ ಇನ್ಯಾವುದೂ ಇಲ್ಲ.
ಹ್ಞೂ ಹ್ಞೂ
Israelis influence in America is also quite a lot.
ಹ್ಞೂ ಹ್ಞೂ
And ಇವರು ಹೇಳೋದೇನು ಅಂದರೆ, ಇವಾಗ ಎರಡು ವಿಷಯ ಇದರಲ್ಲಿ. ಒಂದು, ಇಸ್ರೇಲ್ಗೆ ಇರಾನ್ is ಒಂಥರ ಎಕ್ಸಿಸ್ಟೆನ್ಷಿಯಲ್, ನಮ್ಮ ಎಕ್ಸಿಸ್ಟೆನ್ಷಿಯಲ್ ಥ್ರೆಟ್ಟು, ಅಂದರೆ ನಾವು ಇರೋದಕ್ಕೆ ಬಿಡ್ತಾ ಇಲ್ಲ ಅಂಥ ಥ್ರೆಟ್ಟು ಅನ್ನೋದೊಂದು.
ಹೌದು.
ಅದರಿಂದ ಅವರು ಆ ಕೆಪಾಸಿಟಿನ ತೆಗೆದುಬಿಡಬೇಕು ಅನ್ನೋದು ಒಂದಿದೆ. ಓಕೆ, ಎರಡನೇದೇನು ಹೇಳ್ತಾ ಇದೆ ಇಸ್ರೇಲ್ ಅಂದರೆ, ನೋಡಿಪ್ಪ, ಟ್ರೆಡಿಷನಲ್ ವೆಪನ್ಸ್ ಇರುತ್ತೆ ಅಂತ ಇಟ್ಕೊಳ್ಳಿ.
ಹ್ಞೂ
ಟ್ರೆಡಿಷನಲ್ ವೆಪನ್ಸು ನಿಮ್ಮ ಗನ್ಸ್ ಇದೆ, ಟ್ಯಾಂಕ್ಸ್ ಇದೆ, ಈವನ್ ಮಿಸೈಲ್ಸ್ ಇದೆ ಅಂತ ಇಟ್ಕೊಳ್ಳಿ. ಅವರೇನೋ ನಮ್ಗೆ ಹಾಕ್ತಾರೆ ಅಂದರೆ ಇಮ್ಮಿನೆಂಟ್ ಥ್ರೆಟ್ಟು.
ಹ್ಞೂ
ಓಕೆ, ನಮ್ಗೆ ಇಮಿನೆಂಟ್ ಅಂತ ಪ್ರೂವ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳ್ತೀರಾ, ಅದರಿಂದ ನಾವು ಸುಮ್ಮನೆ ಇರ್ತೀವಿ. ಒಂದು ಮಿಸೈಲ್ ಬಂದು ಬಿದ್ದರೂ ಒಂದು ಚೂರೇನೋ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ
ಆ ತೊಂದರೆ ನಾವು ತಡ್ಕೊಂಡು ನಾವು ಅವ್ರಿಗೆ ಫೈಟ್ ಮಾಡ್ಬೋದು.
ಹ್ಞೂ
ಬಟ್ ಆದರೆ ಈ ಇದರಲ್ಲಿ ಅಟಾಮಿಕ್ ವೆಪನ್ಸ್ ಹೇಗೆ ಬರುತ್ತೆ, ಅಣುಶಕ್ತಿ ವಿಷಯದಲ್ಲಿ ಬಂದರೆ ನಾವು ಅವರು ಹಾಕೋವರೆಗೂ ಕಾಯ್ದರೆ ನಾವು ಇರೋದೇ ಇಲ್ವಲ್ಲ.
ನಮ್ಮ
ಆ್ಯಂಡ್ ಆಲ್ರೆಡಿ ಇರಾನ್ ಹೇಳೋದೇನು ಅಂದರೆ Israel should be wiped out ಅಂತ ಅವ್ರ ಪಾಲಿಸಿ ಇರೋದು. ಆದ್ದರಿಂದ ಅವ್ರಿಗೆ ಅರವತ್ತು ಪರ್ಸೆಂಟ್ ಯಾತಕ್ಕಪ್ಪ ಅವರು ಡೆವಲಪ್ ಮಾಡಬೇಕು, ಏನಕ್ಕೆ, ಏನೂ ಉಪಯೋಗ ಇಲ್ಲ. ಅರವತ್ತು ಪರ್ಸೆಂಟ್ ಎನ್ರಿಚ್ ಮಾಡಿದ್ದಾರೆ ಅಂದರೆ ಅದು ವೆಪನ್ಗೋಸ್ಕರನೇ ಮಾಡಿರ್ತಾರೆ. ಅಂದರೆ we don't know, it can be, ಎಲ್ಲರೂ ಹೇಳೋ ಎಕ್ಸ್ಪರ್ಟ್ಸ್ ಹೇಳೋ ಪ್ರಕಾರ ವೀಕ್ಸಲ್ಲಿ ಅಥವಾ ಮಂತ್ಸಲ್ಲಿ ಎಲ್ಲ ಇರ್ಬೋದು, ಅವ್ರು ಅಸೆಂಬಲ್ ಮಾಡದೇ ಇರ್ಬೋದು. ಹಾಗನ್ಕೊಂಡು ನಾವು ಅವರು ಮೈ ಇನ್ನೂ ಮಾಡಿಲ್ಲ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಈಗಿರೋ ನಾವು ಆಪರ್ಚುನಿಟೀಸ್ ಬಿಟ್ಟರೆ ನಾವು ಉಳಿತೀವೋ ಇಲ್ವೋ ಗೊತ್ತಿಲ್ಲ.
ಮತ್ತೆ ನಮಗೆ ಇಂಥ ಅವಕಾಶ ಸಿಗಲ್ಲ.
ಆದ್ದರಿಂದ ನಾವು ಹೇಳೋದೇನು, ಅವ್ರ ಹತ್ರ ವೆಪನ್ಸ್ ಇರಬಾರ್ದು. ಅವರು ಅದೂ ಎನ್ ಪಿ ಟಿ ಸಿಗ್ನೆಟರಿ.